ಸ್ನೇಹಿತರೆ ನಮಸ್ಕಾರ. ಕನ್ನಡದಲ್ಲಿ ಮತ್ತೊಂದು ಸ್ಟಾರ್ ಜೋಡಿಯ ಮದುವೆಗೆ ಈಗ ವೇದಿಕೆ ಸಜ್ಜಾಗಿದೆ. ಎಲ್ಲಿಯ ಮಂಗಳೂರು, ಎಲ್ಲಿಯ ಬೆಂಗಳೂರು. ಜೊತೆಗೆ ಇಲ್ಲಿ ಪ್ರೀತಿಗೆ ಧರ್ಮ ಇಲ್ಲ, ಜಾತಿ ಇಲ್ಲ, ಜೊತೆಗೆ ಯಾವ ವರ್ಗ ಅನ್ನುವಂತಹ ಒಂದು ಮೇಲು ಕೀಳು ಅನ್ನುವಂಥ ಭಾವನೆ ಇಲ್ಲ ಅನ್ನೋದು ಮತ್ತೊಮ್ಮೆ ಸಾಬೀತಾಗಿದೆ. ಈ ಪ್ರೀತಿ ಹುಟ್ಟಿದ್ದೇ ಒಂದು ವಿಚಿತ್ರ ಮತ್ತು ವಿಶೇಷ. ಈ ಪ್ರೀತಿಗೆ ಪ್ರಮುಖ ಕಾರಣಕರ್ತ ಆ ಸ್ಟಾರ್ ನಟ. ಇಬ್ಬರ ನಡುವೆ ಪ್ರೀತಿ ಹುಟ್ಟುವಂತೆ ಮಾಡಿದ್ದು ಕೂಡ ಅದೇ ಸ್ಟಾರ್ ನಟ. ಗುಟ್ಟಾಗಿ ಉಳಿದಿದ್ದಂಥ ಪ್ರೀತಿಯನ್ನ ರಟ್ಟು ಮಾಡಿದಂತಹ ಈ ಡೈರೆಕ್ಟರ್ ಮತ್ತು ನಟಿ ಈಗ ಮದುವೆಗೆ ಸಿದ್ಧರಾಗಿದ್ದಾರೆ. ಈಗಾಗಲೇ ಮದುವೆಯ ದಿನಾಂಕವನ್ನು ಕೂಡ ಘೋಷಣೆ ಮಾಡಿದ್ದಾರೆ, ಸ್ಥಳವನ್ನು ಕೂಡ ಘೋಷಣೆ ಮಾಡಿದ್ದಾರೆ. ಜೊತೆಗೆ ಈ ಮದುವೆಗೆ ಅದೇ ಸ್ಟಾರ್ ನಟ ಬರ್ತಾನ ಅನ್ನುವಂತಹ ಒಂದು ಪ್ರಶ್ನೆಯು ಕೂಡ ಈಗ ಕಾಡ್ತಾ ಇದೆ. ಆ ನಟ ಹಾಗಾದ್ರೆ ಈ ಸ್ಟಾರ್ ದಂಪತಿ ಜೊತೆಗೆ ಈ ಮದುವೆ, ಈ ಲವ್ ಸ್ಟೋರಿ ಇವೆಲ್ಲದರ ಬಗ್ಗೆನೂ ಕೂಡ ಸಖತ್ ಇಂಟ್ರೆಸ್ಟಿಂಗ್ ಇನ್ಫಾರ್ಮೇಶನ್ಸ್ ಅನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಕೂಡ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ನಟ ನಿರ್ದೇಶಕ tharun sudhir ಕೊನೆಗೂ ಕೂಡ ಮದುವೆ ಆಗುವಂತ ತೀರ್ಮಾನವನ್ನು ಮಾಡಿಬಿಟ್ಟಿದ್ದಾರೆ. ತಾನಿಷ್ಟಪಟ್ಟಂತಹ ನಟಿಯನ್ನೇ ಕೊನೆಗೂ ಕೂಡ ಮದುವೆ ಆಗ್ತಿದ್ದಾರೆ. ಈ ಕುರಿತಾಗಿ ಈಗಾಗಲೇ ಮದುವೆ ವಿಚಾರವನ್ನು ಘೋಷಣೆಯನ್ನ ಮಾಡಿದ್ದಾರೆ. ಸಾಮಾಜಿಕ ಜಾಲತಾಣದ ಮೂಲಕ ಮದುವೆ ದಿನಾಂಕದ ಜೊತೆಗೆ ನಟಿ sonal monteiro ಅವರನ್ನ ಮದುವೆ ಆಗೋದಾಗಿ ಘೋಷಣೆಯನ್ನ ಮಾಡಿದ್ದಾರೆ. ಈ ಕುಡ್ಲದ ಕುವರಿ ನಟಿ ಈ ಸೋನಲ್ ಮತ್ತು ಈ ಬೆಂಗಳೂರಿನ ನಿರ್ದೇಶಕ ತರುಣ್ ನಡುವೆ ಪ್ರೀತಿ ಹುಟ್ಟಿದ್ದೇ ಒಂದು ವಿಚಿತ್ರ ಮತ್ತು ವಿಶೇಷ. ಈ ಪ್ರೀತಿಗೆ ಪ್ರಮುಖ ಕಾರಣ ಒಬ್ಬ ಸ್ಟಾರ್ ನಟ. ಹಾಗಾದ್ರೆ ಇವರ ಪ್ರೀತಿ ಶುರುವಾಗಿದ್ದು ಎಲ್ಲಿಂದ, ಹೇಗೆ ಮತ್ತು ಇದು ಮದುವೆವರೆಗೆ ಬಂದಿದ್ದು ಹೇಗೆ ಅನ್ನುವಂತಹ ಇಂಟ್ರೆಸ್ಟಿಂಗ್ ಲವ್ ಸ್ಟೋರಿ ವಿಚಾರವನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೇನೆ, ಬನ್ನಿ. ಸ್ಯಾಂಡಲ್ವುಡ್ನ ಸ್ಟಾರ್ ಡೈರೆಕ್ಟರ್ tharun sudhir ಮತ್ತು ನಟಿ sonal monteiro ತಮ್ಮ ಅಭಿಮಾನಿಗಳಿಗೆ ಸಿಹಿ ಸುದ್ದಿಯನ್ನು ಕೊಟ್ಟಿರೋದು ಹಳೆ ವಿಚಾರ ಆಗೋಯ್ತು. ಸದ್ದಿಲ್ಲದೆ ಪ್ರೀತಿಸ್ತಿದ್ದಂಥ ಈ ಜೋಡಿಗಳು ಈಗ ಮದುವೆ ಆಗೋದಕ್ಕೆ ಕೊನೆಗೂ ಕೂಡ ತೀರ್ಮಾನವನ್ನು ಹೇಳಿ ತೀರ್ಮಾನವನ್ನ ಘೋಷಣೆ ಮಾಡಿದ್ದಾರೆ. ಈಗಾಗಲೇ ಸಾಮಾಜಿಕ ಜಾಲತಾಣದಲ್ಲಿ ತಮ್ಮ ಪ್ರೀ ವೆಡ್ಡಿಂಗ್ ಫೋಟೋಶೂಟ್ ಅನ್ನ ಕೂಡ ರಿಲೀಸ್ ಮಾಡಿರುವಂತ ಇವರಿಬ್ರು ಕೂಡ ಬಂದಿಯಾಗೋದಕ್ಕೆ ರೆಡಿಯಾಗಿದ್ದಾರೆ ಅನ್ನುವಂಥ ಮುನ್ಸೂಚನೆಯನ್ನು ಕೊಟ್ಟಿದ್ದಾರೆ. ಅಂದ ಹಾಗೆ ಈ ಜೋಡಿ ನಡುವೆ ಮೊದಲು ಪ್ರೀತಿ ಹುಟ್ಟಿದ್ದು ಎಲ್ಲಿ ಅಂತ ಹೇಳಿ ಬಹುಶಃ ನಿಮಗೆ ಗೊತ್ತಾದ್ರೆ ಅಚ್ಚರಿ ಆಗುತ್ತೆ. ಬಹುಶಃ ನಿಮಗೆ ನೆನಪಿರ್ಬೋದು, ರಾಬರ್ಟ್ ಚಿತ್ರದ ನಿರ್ದೇಶಕ ಇದೇ tharun sudhir, ಇದೇ ಸಿನಿಮಾದಲ್ಲೇ ನಟಿಸಿದಂಥ ನಟಿ sonal monteiro. ಇಬ್ಬರ ನಡುವೆ ಪ್ರೀತಿ ಹುಟ್ಟಿಕೊಂಡಿದ್ದು ಇದೇ ರಾಬರ್ಟ್ ಸೆಟ್ನಲ್ಲಿ. ತರುಣ್ ನಿರ್ದೇಶನದ ರಾಬರ್ಟ್ ಚಿತ್ರದಲ್ಲಿ ಸೋನಲ್ ನಟಿಸಿದ್ರು. ಚಿತ್ರೀಕರಣದ ಸಮಯದಲ್ಲಿ ತರುಣ್ ಮತ್ತು ಸೋನಲ್ಗೆ ನಟ ದರ್ಶನ್ ತಮಾಷೆ ಮಾಡಿ ರೇಗಿಸ್ತಿದ್ರಂತೆ. ಹೀಗೆ ದಿನ ಕಳೆದಂತೆ ಈ ತಮಾಷೆವೇ ಸೀರಿಯಸ್ ಆಗ್ತಾ ಹೋಯಿತು. ಇದಕ್ಕೆ ಪ್ರಮುಖವಾದಂಥ ಕಾರಣಕರ್ತ ದರ್ಶನ್ ಅನ್ನೋದನ್ನ ಬಾಯ್ಬಿಟ್ಟು ಹೇಳಬೇಕಾಗಿಲ್ಲ. ಮೊನ್ನೆಯೂ ಕೂಡ tharun sudhir ಇದೇ ವಿಚಾರನ ಹೇಳಿದ್ರು. ನನ್ನ ಮದುವೆ ವಿಚಾರ ಮೊದಲಿಗೆ ಗೊತ್ತಿದ್ದಿದ್ದೆ ದರ್ಶನ್ ಸರ್ಗೆ. ದರ್ಶನ್ ಸರ್ ಅವರ ಆಶೀರ್ವಾದ ಇಲ್ಲದೆ ಈ ಮದುವೆ ಆಗೋದಕ್ಕೆ ಸಾಧ್ಯವೇ ಇಲ್ಲ. ಜೊತೆಗೆ ದರ್ಶನ್ ಸರ್ ಕೂಡ ಈ ಮದುವೆಗೆ ಬರ್ತೀನಿ ಎನ್ನುವಂಥ ಧೈರ್ಯವನ್ನು ಕೊಟ್ಟಿದ್ದಾರೆ. ಹಾಗಾಗಿ ನನಗೂ ಕೂಡ ಒಂದು ಅಳುಕಿತ್ತು, ಅದು ಕ್ಲಿಯರ್ ಆದಮೇಲೆ ನಾನು ದಿನಾಂಕವನ್ನು ಘೋಷಣೆ ಮಾಡೋದು, ಮದುವೆ ವಿಚಾರವನ್ನು ಬಹಿರಂಗಪಡಿಸೋದು ಅನ್ನುವಂಥ ಮಾತನ್ನ ತರುಣ್ ಮೊನ್ನೆ ಹೇಳಿದರು. ಇಬ್ಬರ ನಡುವೆ ಆತ್ಮೀಯತೆ ಹೆಚ್ಚಾಗ್ತಾ ಹೋಗುತ್ತೆ. ಯಾರು ತರುಣ್ ಮತ್ತು ಈ ಸೋನಲ್ ನಡುವೆ ಈ ರಾಬರ್ಟ್ ಸಿನಿಮಾದ ಶೂಟಿಂಗ್ ವೇಳೆಯಲ್ಲಿ ಅವನ ಆತ್ಮೀಯತೆ ದಿನ ದಿನಕ್ಕೆ ಹೆಚ್ಚಾಗ್ತಾ ಹೋಗುತ್ತೆ. ನಂತರ ಇವರಿಬ್ರು ಕೂಡ ಬೆಸ್ಟ್ ಫ್ರೆಂಡ್ಸ್ ತರ ಒಟ್ಟಾಗಿ ಇರೋಕೆ ಶುರು ಮಾಡ್ತಾರೆ.
ಆ ನಂತರ ಇವರಿಬ್ಬರು ಕೂಡ ಪ್ರೀತಿಸ್ತಾ ಇದ್ದಾರೆ ಅನ್ನುವಂಥ ವಿಚಾರ ಗುಟ್ಟಾಗಿ ಉಳಿಯುವಂತೇನೂ ಆಗಲಿಲ್ಲ. ಕೊನೆಗೆ ತರುಣ್ ಮತ್ತು ಸೋನಲ್ ಮನಬಿಚ್ಚಿ ಪ್ರೀತಿ ಹಂಚಿಕೆಯನ್ನು ಮಾಡ್ಕೊಳ್ತಾರೆ. ತದನಂತರ ಎರಡೂ ಮನೆಯವರ ಭೇಟಿ ಮಾಡಿ ಮಾತುಕತೆ ಕೂಡ ನಡೆಯುತ್ತೆ. ಎರಡೂ ಕುಟುಂಬದಿಂದಲೂ ಕೂಡ ಮದುವೆಗೆ ಗ್ರೀನ್ ಸಿಗ್ನಲ್ ಸಿಕ್ಕಿದ ಕೂಡಲೇ ಜೋಡಿ ಆಗಸ್ಟ್ನಲ್ಲಿ ಮದುವೆ ಆಗೋದಕ್ಕೆ ಮುಂದಾಗ್ತಾರೆ. ಹೌದು, ಆಗಸ್ಟ್ 10 ಮತ್ತು 11ರಂದು ತರುಣ್ ಸುಧೀರ್ ಮತ್ತು ಸೋನಲ್ ಮದುವೆ ನಡೆಯಲಿದೆ. ಬೆಂಗಳೂರಿನ ಕೆಂಗೇರಿ ಬಳಿ ಇರುವಂಥ ಪೂರ್ಣಿಮಾ ಕನ್ವೆನ್ಷನ್ ಹಾಲ್ನಲ್ಲಿ ಈ ಮದುವೆ ನೆರವೇರಲಿದೆ ಅನ್ನುವಂತಹ ವಿಚಾರವನ್ನು ಸ್ವತಃ ಇವರೇ ಬಹಿರಂಗಪಡಿಸಿದ್ದಾರೆ. ಸ್ಯಾಂಡಲ್ವುಡ್ನ ಖ್ಯಾತ ನಟ ದಿವಂಗತ ಸುಧೀರ್ ಅವರ ಎರಡನೇ ಮಗ ತರುಣ್ ಸುಧೀರ್ ಬಾಲನಟನಾಗಿ ಸಿನಿಮಾ ಇಂಡಸ್ಟ್ರಿಯಲ್ಲಿ ಗುರುತಿಸಿಕೊಂಡು ಬಂದವರು. ನಂತರ ಕನ್ನಡದ ಹಲವು ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಬಳಿಕ ಡೈರೆಕ್ಟರ್ ಕ್ಯಾಪನ್ನು ತೊಟ್ಟು ಇವತ್ತು ಸಕ್ಸಸ್ಫುಲ್ ನಿರ್ದೇಶನದತ್ತ ಅಥವಾ ನಿರ್ದೇಶಕನಾಗಿಯೂ ಕೂಡ ಗುರುತಿಸಿಕೊಂಡಿರುವಂಥ ಇವರು ನಟಿ sonal monteiro ಅವರನ್ನು ಪ್ರೀತಿಸಿ ಮದುವೆ ಆಗ್ತಿದ್ದಾರೆ. ಇನ್ನು ಸೋನಲ್ ಬಗ್ಗೆ ನೀವು ನೋಡೋದಾದ್ರೆ, sonal monteiro ಮೂಲತಃ ಮಂಗಳೂರಿನವರು. ತುಳು ಚಿತ್ರದಲ್ಲಿ ಅಭಿನಯಿಸೋದ್ರ ಮೂಲಕ ಬಣ್ಣದ ಜಗತ್ತಿಗೆ ಕಾಲಿಟ್ಟವರು. 2015ರಲ್ಲಿ ತುಳು ಭಾಷೆಯ ಎಕ್ಕಸಕ ಚಿತ್ರದಲ್ಲಿ ಮೊದಲ ಬಾರಿಗೆ ಬಣ್ಣವನ್ನು ಹಚ್ಚುತ್ತಾರೆ. ಅದಾದ ಬಳಿಕ ಜೈ ತುಳುನಾಡು, ಪಿಲಿಬೈಲಿ ಅಮ್ಮುನಕ ತುಳು ಚಿತ್ರದಲ್ಲೂ ಕೂಡ ಅಭಿನಯಿಸಿದ್ದಾರೆ. ಬಳಿಕ 2018ರಲ್ಲಿ ಅಭಿಸಾರಿಕೆ ಚಿತ್ರದ ಮೂಲಕ ಸ್ಯಾಂಡಲ್ವುಡ್ ಪ್ರವೇಶವನ್ನು ಪಡೀತಾರೆ. ಅದೇ ವರ್ಷ ಒಳ್ಳೆ ಹುಡುಗ ಪ್ರಥಮ್ ಜೊತೆಗೆ MLA ಚಿತ್ರದಲ್ಲೂ ಕೂಡ ನಟಿಸ್ತಾರೆ. ಇದಾದ ಬಳಿಕ ಮದುವೆ ದಿಬ್ಬಣ ಚಿತ್ರದಲ್ಲಿ ನಾಯಕಿಯಾಗಿ ಸೋನಲ್ ಕಾಣಿಸಿಕೊಳ್ತಾರೆ. 2019ರಲ್ಲಿ ಯೋಗರಾಜ್ ಭಟ್ ನಿರ್ದೇಶನದ ಪಂಚತಂತ್ರ ಸಿನಿಮಾಕ್ಕೆ ಸೋನಲ್ ನಾಯಕಿಯಾಗಿ ಆಯ್ಕೆ ಆಗ್ತಾರೆ. ಇದು ಇವರ ಬದುಕನ್ನೇ ಬದಲಾಯಿಸುತ್ತೆ. ಈ ಸಿನಿಮಾದಲ್ಲಿ ಇರುವಂತಹ ಬೆಳಕಿನ ಕವಿತೆ ಹಾಡು ಎಲ್ಲರನ್ನು ಕೂಡ ಸೆಳೆಯುತ್ತೆ. ಅದಾದ ಬಳಿಕ ಸೋನಲ್ ತಿರುಗಿ ನೋಡಿದ್ದೇ ಇಲ್ಲ. 2021ರಲ್ಲಿ ದರ್ಶನ್ ಜೊತೆಗೆ ರಾಬರ್ಟ್ ಚಿತ್ರದಲ್ಲೂ ಕೂಡ ಇದೇ ಸೋನಲ್ ಕಾಣಿಸಿಕೊಳ್ತಾರೆ. ರಾಬರ್ಟ್ ಚಿತ್ರದಲ್ಲಿ ವಿನೋದ್ ಪ್ರಭಾಕರ್ಗೆ ಸೋನಲ್ ಜೋಡಿಯಾಗಿ ಕಾಣಿಸಿಕೊಂಡಿದ್ರು. ಅಂದ ಹಾಗೆಯೇ ಈ ಚಿತ್ರವನ್ನು ತರುಣ್ ಸುಧೀರೇ ನಿರ್ದೇಶನ ಮಾಡಿದ್ದು ಮತ್ತೊಂದು ವಿಶೇಷತೆ. ರಾಬರ್ಟ್ ಚಿತ್ರದಿಂದ ತರುಣ್ ಮತ್ತು ಸೋನಲ್ ನಡುವೆ ಆತ್ಮೀಯತೆ ಹೆಚ್ಚಾಗಿ ಕೊನೆಗೆ ಇದು ಪ್ರೀತಿಯಾಗಿ ಬದಲಾಗಿತ್ತು. ಸೋನಲ್ಗೆ ಒಬ್ಬ ಅಕ್ಕ ಕೂಡ ಇದ್ದಾರೆ, ಅಮ್ಮ ಕೂಡ ಇದ್ದಾರೆ. ಅಕ್ಕ ಮತ್ತು ಅಮ್ಮ ಇಬ್ಬರು ಕೂಡ ಸೋನಲನ್ನು ತುಂಬ ಇಂಡಿಪೆಂಡೆಂಟ್ ಆಗಿ ಬೆಳೆಸಿದ್ದಾರೆ. ಅದರಲ್ಲೂ ಕೂಡ ಅಮ್ಮ ಎಷ್ಟರ ಮಟ್ಟಿಗೆ ಸೋನಲನ್ನು ಇಂಡಿಪೆಂಡೆಂಟ್ ಆಗಿ ಬೆಳೆಸಿದ್ದಾರೆ ಅಂದರೆ, ಇವತ್ತಿಗೆ ಒಂದು ಮನೆಯಲ್ಲಿ ಒಬ್ಬಳೇ ಇರುವಂತೆ, ಬೆಂಗಳೂರಿನಲ್ಲಿ ಒಂದು ಮನೆಯನ್ನು ಮಾಡಿಕೊಟ್ಟು ಆ ಮನೆಯಲ್ಲಿ ಒಬ್ಬಳೇ ಇರುವಂತೆ, ಜೊತೆಗೆ ಆ ಮನೆಯಲ್ಲಿ ಎಲ್ಲ ಕೆಲಸವನ್ನು ಕೂಡ ಈಕೆ ಮಾಡಿಕೊಳ್ಳುವಂತೆ ಮಾಡಿದ್ದು ಇದೇ ಇವರ ಅಮ್ಮ ಅಂತಲೇ ಹೇಳ್ಬೋದು. ಬದುಕಿನ ಪಾಠವನ್ನು ಕಂಪ್ಲೀಟಾಗಿ ಕಲಿಸಿಕೊಟ್ಟಿದ್ದು ಈ ಅಮ್ಮ. ತಂದೆ ಇಲ್ಲದಂತಹ ಕಾಲದಲ್ಲಿ ತಂದೆ ಇಲ್ಲ ಅನ್ನುವಂಥ ನೋವನ್ನು ಬಾರದೇ ಇರುವ ಹಾಗೆ ಇವರ ಸಹೋದರಿ ಮತ್ತು ಅಮ್ಮ ಇಬ್ಬರು ಕೂಡ ಬೆಳೆಸಿದ್ದಾರೆ. ಈ ಹಂತಕ್ಕೆ ತಗೊಂಬಂದು ನಿಲ್ಲಿಸಿದ್ದಾರೆ. ಬದುಕಿನಲ್ಲಿ ಯಾರು ಕೂಡ ಅನಿವಾರ್ಯ ಅಲ್ಲ ಅನ್ನೋದನ್ನು ತೋರಿಸಿಕೊಟ್ಟಿದ್ದಾರೆ. ಸಾಕಷ್ಟು ವಿಚಾರಗಳನ್ನು ಸೋನಲ್ ಹೇಳ್ಕೊಳ್ತಾರೆ. ತಮ್ಮ ಕೆಲಸವನ್ನು ತಾವೇ ಮಾಡ್ಕೊಳ್ಳುವಂಥ ವಿಚಾರ ಇರ್ಬೋದು, ಮನೆಯಲ್ಲಿ ಸೋನಲ್ ಇರುವಂಥ ರೀತಿ ಇರ್ಬೋದು, ಇದನ್ನು ಬಹುಶಃ ಯಾರು ಕೂಡ ಕಲ್ಪನೆಯನ್ನು ಮಾಡ್ಕೊಳ್ಳೋಕ್ಕಾಗಲ್ವ. ಅಷ್ಟು ಸಿಂಪಲ್ ಅಂಡ್ ಲವ್ಲಿ ಹುಡುಗಿ ಈ sonal monteiro. ಅದಕ್ಕೆ ಈಕೆಯನ್ನು ಡೌನ್ ಟು ಅರ್ತ್ ನಟಿ ಅಂತಲೇ ಹೇಳ್ತಾರೆ. ಎಲ್ಲೂ ಕೂಡ ಅಹಂಕಾರ ಪ್ರದರ್ಶನ ಇಲ್ಲ, ಎಲ್ಲೂ ಕೂಡ ನಾನು ನಟಿ ಅನ್ನುವಂಥ ಅಹಂ ಇಲ್ಲ. ಸಿಂಪಲ್ ಆಗಿ ಮಾತನಾಡುವಂಥ ಮತ್ತು ಸುಂದರವಾಗಿ ಮುದ್ದಾಗಿ ಮಾತನಾಡುವಂಥ ಸೋನಲ್ಗೆ ತರುಣ್ ಅಂತಹ ಒಬ್ಬ ಸುಂದರವಾದಂಥ ಹುಡುಗ ಯುವಕ ಸಿಕ್ಕಿರುವುದು ಖುಷಿಯ ವಿಚಾರನೆ. ಅಲ್ಲಿಗೆ ಮಂಗಳೂರಿನ ಈ ಯುವತಿ ಈಗ ಬೆಂಗಳೂರಿನ ಸೊಸೆಯಾಗ್ತಿದ್ದಾರೆ. ಈ ಮೂಲಕ ದಿವಂಗತ ಸುಧೀರ್ ಅವರ ಕುಟುಂಬಕ್ಕೆ ಮತ್ತೊಬ್ಬ ಹುಡುಗಿಯ ಅಥವಾ ಮನೆಯ ಸೊಸೆಯ ಆಗಮನ ಆಗಿದೆ. ಈ ಮೂಲಕ ತರುಣ್ ಸುಧೀರ್ ಅವರ ಅಮ್ಮನಿಗಿದ್ದಂತಹ ದೊಡ್ಡ ಬಯಕೆ ಈಡೇರಿದಂತಾಗಿದೆ.
ಹಾಗೆ ನೋಡಿದ್ರೆ ಇವರಿಬ್ರು ಈ 3 ವರ್ಷಗಳ ಕಾಲ ಈ ಪ್ರೀತಿಯನ್ನ ಗುಟ್ಟಾಗಿ ಕಾಪಾಡಿಕೊಂಡು ಬಂದಿದ್ದೇ ವಿಚಿತ್ರ ಮತ್ತು ವಿಶೇಷ. ಯಾಕಂತ ಹೇಳಿದ್ರೆ 2021ರಲ್ಲಿ ರಾಬರ್ಟ್ ಸಿನಿಮಾ ಶೂಟಿಂಗ್ ಶುರು ಆಗ್ತದೆ. 2020-21ರಲ್ಲಿ 2021ರಲ್ಲಿ ಬಂದಂಥ ರಾಬರ್ಟ್ ಸಿನಿಮಾದ ಬಳಿಕ ಇವರಿಬ್ರು ಕೂಡ ಹಲವಾರು ಕಡೆ ಜೊತೆಗೆ ಕಾಣಿಸ್ಕೊಂಡಿದ್ರು ಕೂಡ ಎಲ್ಲೂ ಕೂಡ ಪ್ರೀತಿಸ್ತಿದ್ದಾರೆ ಅನ್ನುವಂಥ ಚಿಕ್ಕ ಸುಳಿವು ಕೂಡ ಸಿಗದಂತೆ ಕಾಪಾಡಿಕೊಂಡು ಬಂದಿದ್ದಾರೆ. ಸೋನಲ್ ಒಬ್ಬರೇ ಇದ್ರೂ ಕೂಡ ಎಲ್ಲೂ ಕೂಡ ತಮ್ಮ ಆ ಇಂಡಿಪೆಂಡೆಂಟನ್ನು ಮಿಸ್ಯೂಸ್ ಮಾಡ್ಕೊಂಡಿಲ್ಲ ಅನ್ನೋದಕ್ಕೆ ಇದೇ ಸಾಕ್ಷಿ. ಜೊತೆಗೆ ನೀವು ಯಾವುದೇ ಕಾರ್ಯಕ್ರಮಕ್ಕೆ ಹೋದರೂ ಕೂಡ ತರುಣ್ ಅಲ್ಲಿ ಒಬ್ಬರೇ ಹೋಗ್ತಿದ್ರು, ಎಲ್ಲೂ ಕೂಡ ಇನ್ನೊಬ್ರು ಜೊತೆಗಿರ್ತಿರ್ಲಿಲ್ಲ. ಇನ್ನು ದರ್ಶನ್ ಈ ಸೋನಲನ್ನ ಈಕೆ ಗಂಡು ಹುಡುಗಿ ಅಂತಾನೆ ಕರೆಯೋದು ಈಕೆಯನ್ನ. ಯಾಕಂತ ಹೇಳಿದ್ರೆ ಅಂತಹ ಡೇರ್ ಅಂಡ್ ಡೆವಿಲ್ ಸೋನಲ್ ಅಂತ ಹೇಳಿ ಆಕೆ ಅಂತ ಧೈರ್ಯವಂತೆ ಅನ್ನುವಂಥದ್ದು. ಅದಕ್ಕೆ ಕಾರಣ ಆಕೆಯ ಅಮ್ಮ ಆಕೆಗೆ ಕಲಿಸಿಕೊಟ್ಟಂಥ ಜೀವನದ ಪಾಠ, ಜೀವನದ ಮೌಲ್ಯ. ಆ ಕಾರಣಕ್ಕೋಸ್ಕರ ಸೋನಲ್ಗೆ ಇವತ್ತಿಗೂ ಕೂಡ ಒಂದು ಧೈರ್ಯ, ಬದುಕಿನ ಬಗ್ಗೆ ವಿಶೇಷವಾದಂಥ ಧೈರ್ಯ ಇದೆ. ಆಮೇಲೆ ಏನೇ ಬಂದರೂ ಕೂಡ, ಏನೇ ಕಷ್ಟಗಳು ಬಂದರೂ ಕೂಡ ಒಂಟಿಯಾಗಿ ಎದುರಿಸುವಂಥ ಛಲ ಇದೆ. ಈ ಕಾರಣಕ್ಕೋಸ್ಕರ ದರ್ಶನ್ಗೆ ಸೋನಲ್ ಅಂತ ಹೇಳಿದ್ರೆ ತುಂಬ ಇಷ್ಟ. ಅದೇ ಕಾರಣಕ್ಕೆ ದರ್ಶನ್ ತುಂಬ ಪ್ರೀತಿಯಿಂದ ಈಕೆಯನ್ನ ಗಂಡು ಹುಡುಗಿ ಅಂತ ಹೇಳಿ ಹೇಳ್ತಾರೆ ಮತ್ತು ನನ್ನ ಪ್ರೀತಿಯ ತಂಗಿ ಅಂತ ಹೇಳಿಬಿಟ್ಟು ಆಸೆ ಮಾಡ್ತಾರೆ. ಇನ್ನು ಸೋನಲ್ಗೂ ಕೂಡ ದರ್ಶನ್ ಅಂತ ಹೇಳಿದ್ರೆ ವಿಶೇಷವಾದಂಥ ಗೌರವ. ತರುಣ್ಗೆ ದರ್ಶನ್ ಅಂತ ಹೇಳಿದ್ರೆ ಒಂದು ಪೂಜನೀಯ ಭಾವ ಇದೆ. ಕಾರಣ ತರುಣ್ಗೆ ದರ್ಶನ್ ಒಂದು ರೀತಿಯಲ್ಲಿ ಗುರುವಿನ ರೀತಿ ಮತ್ತು ಸಾಕಷ್ಟು ಅವಕಾಶಗಳನ್ನು ದರ್ಶನ್ ತರುಣ್ಗೆ ಮಾಡಿಕೊಟ್ಟಿದ್ದಾರೆ. ಈಗ ಕಾಟೇರ ಸಿನಿಮಾನೂ ಕೂಡ ಇದೇ ತರುಣ್ದು. ಹೀಗೆ ಸಾಕಷ್ಟು ಸಿನಿಮಾಗಳನ್ನ ತರುಣ್ಗೋಸ್ಕರನೇ ಈ ದರ್ಶನ್ ಮಾಡಿಕೊಟ್ಟಿದ್ದಾರೆ. ಇನ್ನು ತರುಣ್ ಈ ವಿಚಾರದಲ್ಲಿ, ಈ ಪ್ರೀತಿಯ ವಿಚಾರದಲ್ಲಿ ಇದುವರೆಗೆ ಕಾಪಾಡಿಕೊಂಡು ಬಂದು ಗುಟ್ಟನ್ನ ಈಗ ರಿವೀಲ್ ಮಾಡಿದ್ದಾರೆ. ಮದುವೆ ಎನ್ನುವಂತಹ ತೀರ್ಮಾನಕ್ಕೆ ಬಂದ ಬಳಿಕ ಮತ್ತು ಮದುವೆ ದಿನಾಂಕ ಘೋಷಣೆ ಆದ ಬಳಿಕ ಅಲ್ಲೂ ಕೂಡ ಎಲ್ಲೂ ಕೂಡ ಗುಟ್ಟನ್ನು ಬಿಟ್ಟುಕೊಡದೆ ತುಂಬಾ ಶಿಸ್ತಾಗಿ ತಮ್ಮ ಮದುವೆ ದಿನಾಂಕವನ್ನು ಘೋಷಣೆ ಮಾಡೋದ್ರ ಮೂಲಕ ಒಂದು ವಿಶೇಷವಾದಂಥ ಸರ್ಪ್ರೈಸ್ ಅನ್ನೇ ಸ್ಯಾಂಡಲ್ವುಡ್ಗೆ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಈ ಮೂಲಕ ಸ್ಯಾಂಡಲ್ವುಡ್ನಲ್ಲಿ ಮತ್ತೊಂದು ಗಟ್ಟಿಮೇಳದ ಸದ್ದು ರಿಂಗಣಿಸಲಿದೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಿದೆ. ನಿಮಗೇನು ಅನ್ಸುತ್ತೆ ಸ್ನೇಹಿತರೆ? ನೀವೇನು ಹಾರೈಸೋಕ್ಕೆ ಇಚ್ಛೆ ಪಡ್ತೀರಾ ಈ ಸುಂದರವಾದಂಥ ಜೋಡಿಗೆ? ನಿಮ್ಮ ಹಾರೈಕೆ ಏನು ಅನ್ನೋದನ್ನು ತಿಳಿಸಿ ಅಂತೇಳಿ ಹೇಳ್ತಾ, ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.